ನಮಸ್ಕಾರ ಮಗ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ನಮ್ಮ RCB ತಂಡದಲ್ಲಿ ಏನಪ್ಪ ಅಂದ್ರೆ ಒಂದು ಹೊಸ ಅಪ್ಡೇಟ್ ಕೂಡ ಇಲ್ಲಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿತು. ಏನಪ್ಪಾ ಅಂತಾರೆ, ಹೊಸ replacement RCB ತಂಡಕ್ಕೆ ಇದೀಗ ಬಂದಿದ್ದಾರೆ. ಬಟ್ ಯಾರು ಬಂದ್ರು, ಏನಕ್ಕೆ ತಂದ ಪ್ರತಿಯೊಂದು ಮಾಹಿತಿಯನ್ನ ಪಿನ್ ಟು ಪಿನ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು RCB ತಂಡಕ್ಕೆ ನಿನ್ನೆ ಒಂದು ಹೊಸ replacement ಕೂಡ ಇಲ್ಲಿ ಆಗಿದೆ. ಅಂದರೆ ಜಿಂಬಾಬ್ವೆಯ ಸ್ಟಾರ್ ಬೌಲರ್ 6.8 ಫೀಟ್ ಇರುವಂತ ಈ ಒಂದು ಬಾಲರ್ನ ನಮ್ಮ RCB ತಂಡ ತೆಗೆದುಕೊಂಡಂತ ಮಾಹಿತಿ ಬಂತು. ಅಂದ್ರೆ ಬ್ಲೆಸ್ಸಿಂಗ್ ಮುಜರಬಾನಿ ಅವರು ಇದೀಗ ಯಾರ ಜಾಗದಲ್ಲಿ ಬಂದರು ಅಂತಂದ್ರೆ lungi ngidi ಅವರು ಇದೀಗ ಸದ್ಯಕ್ಕೆ ನಮ್ಮ ತಂಡದಲ್ಲಿ ಇದ್ದಾರೆ. ಬಟ್ ಅವರು May 26ಗೆ ನ್ಯಾಷನಲ್ ಡ್ಯೂಟಿ ಅಂತ ಹೇಳಿ ಇವಾಗ ಹೊರಟಿದ್ದಾರೆ. ಇನ್ನು ಅವರ ಒಂದು ಜಾಗಕ್ಕೆ ಇಲ್ಲಿ ನಮ್ಮ RCB ತಂಡ ಬ್ಲೆಸ್ಸಿಂಗ್ ಮುಜರಬಾನಿ ಅವರನ್ನ ತೆಗೆದುಕೊಂಡಿದೆ. ಅದರ PSL ಆಗಲಿ, ISL ಮುಂತಾದ ಫ್ರಾಂಚೈಸಿ ಲೀಗ್ನಲ್ಲಿ ಕೂಡ ಆಡಿದ್ದಾರೆ. ಜಿಂಬಾಬ್ವೆ ಪರ ಇವರು ಸ್ಟಾರ್ಟ್ ನೋಡ್ತಾ ಹೋದ್ರೆ ಇಲ್ಲಿ 70 ಪಂದ್ಯದಿಂದ ಇದಾಗ 78 ವಿಕೆಟ್ ಅವರು ಪಡೆದಿದ್ದಾರೆ. ಬಟ್ ಸ್ಟಾರ್ಟ್ ಏನು ಅಷ್ಟೊಂದು ಇವ್ರದ್ದು ಹೇಳ್ಕೊಳ್ಳುವಂತಿಲ್ಲ. ಬಟ್ ಹೀಗಾಗಿ ಈ ಒಂದು ಬಾಲನ್ನು ಯಾಕೆ ತೆಗೆದುಕೊಂಡ್ರು ಅಂತಂದ್ರೆ ಇದಕ್ಕೆ ನೆಕ್ಸ್ಟ್ RCB ತಂಡಕ್ಕೆ ಇರಲಿ ಅಂತೇಳಿ ಅವರನ್ನ ತೆಗೆದುಕೊಂಡ್ರು. lungi ngidi ಹೋದ್ಮೇಲೆ ನಮ್ಮ RCB ತಂಡಕ್ಕೆ ಪ್ಲೇಯಿಂಗ್ 11ನಲ್ಲಿ ನುವಾನ್ ತುಷಾರ ಅವರು ಕೂಡ ನೇರವಾಗಿ ಪ್ಲೇಯಿಂಗ್ 11 ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಯಾಕಂದ್ರೆ ನುವಾನ್ ತುಷಾರ ಇದೀಗ ಒಂದು ಪಂದ್ಯ ಈ ಒಂದು ಸೀಸನ್ ಅಲ್ಲಿ ಆಡಿಲ್ಲ. ಬಟ್ ತೆಗೆದುಕೊಂಡ್ರು ಇದೀಗ RCB ತಂಡ ಅವರನ್ನ ಪ್ಲೇಯಿಂಗ್ 11 ಆಡಿಸಿ ಇದೀಗ ಇವರನ್ನ ಬೆಂಚ್ಗೆ ಸ್ಟ್ರೆಂತ್ ಮಾಡ್ತಾರಂತ ಕಾದುಡಬೇಕು. ಈ ಒಂದು ಡಿಸೈಡ್ ಮಾಡಿದ್ದು RCB ಇದೀಗ ಒಂದು ವೇಳೆ ನುವಾನ್ ತುಷಾರ್ ಅವರು ಕೂಡ ಇಂಜುರಿ ಆದ್ರೆ ಇಲ್ಲಿ ಮತ್ತೊಬ್ಬ ಸ್ಟಾರ್ ಬೌಲರ್ RCB ತಂಡಕ್ಕೆ ಯಾರೂ ಇಲ್ಲ. ಹೀಗಾಗಿ ನುವಾನ್ ತುಷಾರ ಇಂಜುರಿ ಆದರೆ ಬ್ಲೆಸ್ಸಿಂಗ್ ಮುಜರಬಾನಿ ಅವರನ್ನ ಆಡಿಸೋ ಪ್ಲಾನ್ ಕೂಡ ಸದ್ಯಕ್ಕಿದೆ. ಬಟ್ ಅವರನ್ನು ತೆಗೆದುಕೊಂಡಿದ್ದು ಒಂಥರ RCBಗೆ ಒಂದು ಬೆನ್ನೆಲುಬಾಗಲ ಅಂತ ಹೇಳಿ ಅವರು ತೆಗೆದುಕೊಂಡ್ರು. ಬಟ್ ಅವರು ಪ್ಲೇಯಿಂಗ್ ಎಲ್ಲ ಆಡ್ತಾರ, ಆಡಿದ್ರು ಕೂಡ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರಂತ ಕಾದುಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಇದೀಗ lungi ngidi ಬೆಟ್ರ ಅಥವಾ ನುವಾನ್ ತುಷಾರ ಬೆಟ್ರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.